ಇನ್ನು rahul gandhi ಕೈ ಸೇರಲಿದೆ ಪವರ್ ಫೈಟ್ ಕಿತ್ತಾಟ. ಕಳೆದ ಮೂರು ದಿನಗಳಿಂದ ಬೆಂಗಳೂರಲ್ಲಿರುವಂತಹ ಖರ್ಗೆ, siddaramaiah ಮತ್ತು ಡಿಕೆಶಿ ಅಭಿಪ್ರಾಯಗಳು, ಬೇಡಿಕೆಗಳು, ಸಿಎಂ ಡಿಸಿಎಂ ಬಣದ ಅಭಿಪ್ರಾಯವನ್ನ ಕೇಳಲಿದ್ದಾರೆ ಖರ್ಗೆ ಅವರು ಅಂತ ಹೇಳಲಾಗ್ತಾ ಇದೆ. ರಾಜ್ಯ ರಾಜಕೀಯದ ವರದಿ ನೀಡಲಿದ್ದಾರೆ ಎಐಸಿಸಿ ಅಧ್ಯಕ್ಷರು. ರಾಹುಲ್ ಗಾಂಧಿಗೆ ವಾಸ್ತವ ವರದಿ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿರುವಂಥದ್ದು. ಸೊ ಈ ಕುರ್ಚಿ ಕದನ ನಿಲ್ತಾನೆ ಇಲ್ಲ, ರಾಹುಲ್ ಗಾಂಧಿಯ ಕೈ ಸೇರಲಿದೆ ಪವರ್ ಫೈಟ್ ಕಿತ್ತಾಟ ಅಂತ ಹೇಳಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಕೂಡ ಹೊರಬಿದ್ದಿರುವಂಥದ್ದು. ಕಳೆದ ಮೂರು ದಿನಗಳಿಂದ ಬೆಂಗಳೂರಲ್ಲಿ ಖರ್ಗೆ, siddaramaiah, ಡಿಕೆಶಿ ಅಭಿಪ್ರಾಯಗಳು, ಬೇಡಿಕೆಗಳು ಎಲ್ಲವನ್ನು ಕೂಡ ಆಲಿಸಲಾಗ್ತಾ ಇದೆ. ಇನ್ನು ಸಿಎಂ ಡಿಸಿಎಂ ಬಣದ ಅಭಿಪ್ರಾಯವನ್ನ ಕೇಳಲಿದ್ದಾರೆ ಖರ್ಗೆ ಅನ್ನುವಂತಹ ಮಾತು. ಕಳೆದ ಮೂರು ದಿನಗಳಿಂದ ಆಗ್ತಾ ಇರುವಂತಹ ಬೆಳವಣಿಗೆಗಳು, ರಾಜ್ಯ ರಾಜಕೀಯದ ವರದಿ ನೀಡೋದಕ್ಕೆ ಎಐಸಿಸಿ ಅಧ್ಯಕ್ಷ ರಾಹುಲ್ ಗಾಂಧಿಗೆ ವಾಸ್ತವ ವರದಿ ಕೊಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯ ಕೈ ಸೇರಲಿದೆ ಪವರ್ ಫೈಟ್ ವಿಚಾರ, ಕಿತ್ತಾಟ ಅಂತ ಹೇಳಲಾಗ್ತಾ ಇದೆ. ಕಂಪ್ಲೀಟ್ ಆಗಿ ಖರ್ಗೆ ಅವರ ಏನು ನಿವಾಸದಲ್ಲಿ ಸಭೆಯನ್ನ ನಡೆಸಲಾಯಿತು. siddaramaiah ನವರು ಹೋಗಿ ಒಂದಷ್ಟು ಮಾತುಕತೆ ಚರ್ಚೆಗಳನ್ನು ಆಡಿದ್ದಾರೆ. ಅವರ ಪರ ಅಂದ್ರೆ ಅವರ ಬಣದ ಶಾಸಕರಾಗಿರ್ಬೋದು, ಜೊತೆಗೆ D C M D K Shivakumar ಆಗಿರ್ಬೋದು, ಶಿವಕುಮಾರ್ ಅವರ ಜೊತೆಗೆ ಸುರೇಶ್ ಅವರಾಗಿರ್ಬೋದು, ಮತ್ತೆ ಅವರ ಬಣದ ಶಾಸಕರು ಅಂತ ಏನು ಹೇಳ್ತಾರೆ ಅಂದ್ರೆ ಅವ್ ಅವ್ರ ಜೊತೆಗೆ ಹೋದಂಥವ್ರು ಒಂದಷ್ಟು ಜನ. ಸೊ ಎಲ್ಲರೂ ಕೂಡ ಕೂತು ಸಭೆಯನ್ನ ಮಾಡಿದ್ದಾರೆ, ಮಾತನ್ನ ಚರ್ಚೆ ಆಡಿದ್ದಾರೆ. ಯಾಕೆ ಡಿ ಸಿ ಎಂ ಅವರಿಗೆ ಸಿ ಎಂ ಸ್ಥಾನವನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು, ಇನ್ನೊಂದು ಕಡೆ siddaramaiah ತಾವ್ಯಾಕೆ ಮುಂದುವರಿಬೇಕು ಅನ್ನುವಂಥ ಕಾರಣಗಳನ್ನ ಕೊಟ್ಟು, ಜೊತೆಗೆ ನಾನೇ ಮುಂದುವರಿತೀನಿ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು ಬಹಿರಂಗವಾಗಿ, ನಾನೇ ಮುಂದಿನ ಬಜೆಟ್ ಅನ್ನ ಮಂಡಿಸ್ತೀನಿ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದು ಕಡೆ ಡಿ ಕೆ ಸುರೇಶ್ ಅವರು siddaramaiah ನವರು ಕೊಟ್ಟ ಮಾತಿಗೆ ತಪ್ಪೋದಿಲ್ಲ, ಅವರು ಹಿಂದೆನೂ ಕೂಡ ತಪ್ಪಿಲ್ಲ, ಮುಂದೆನೂ ಕೂಡ ತಪ್ಪೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಎಲ್ಲೋ ಒಂದು ರೀತಿ ಅವರ ಕೊಟ್ಟಂತಹ ಮಾತನ್ನ ಮತ್ತೆ ನೆನಪಿಸುವಂತಹ ಕೆಲಸವನ್ನ ಮಾಡಿದ್ರು. ಸೊ ಗೊಂದಲಮಯವಾಗಿತ್ತು. ಸೊ ಇದೀಗ ರಾಹುಲ್ ವಿದೇಶದಿಂದ ಬರ್ತಾ ಇದ್ದಂತಹ ಮಹತ್ವದ ಸಭೆಯನ್ನ ಮಾಡೋದಕ್ಕೆ ಪ್ಲಾನಿಂಗ್ ಮಾಡಲಾಗಿದೆ. ಸಿಎಂ ಡಿ ಸಿ ಎಂಗೆ ಬುಲಾವ್ ಕೊಡಲಾಗುತ್ತೆ. ಹೈಕಮಾಂಡ್ ಮಟ್ಟದಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನು ನಡೆಸೋದಕ್ಕೆ ತಯಾರಿಯನ್ನ ಮಾಡಲಾಗಿರುವಂಥದ್ದು. ಆರು ನಾಯಕರ ಸಮ್ಮುಖದಲ್ಲೇ ನಡೆಯುತ್ತಾ ಸಂಧಾನ ಗೊತ್ತಿಲ್ಲ, ಕಾದ್ ನೋಡಬೇಕು. ಸೋನಿಯಾ ಗಾಂಧಿ, rahul gandhi, ಆ ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಸಂಧಾನ ಸೂತ್ರ ಪಡಿಸೋದಕ್ಕೆ ಹೈಕಮಾಂಡ್ ತಂತ್ರವನ್ನೇನಾದರೂ ಹೆಣಿತಾ ಇದೆಯಾ? ಅದಾದ ಬಳಿಕ ಇಬ್ರು ನಾಯಕರ ಒಟ್ಟಿಗೆಯನ್ನ ಕೂರಿಸಿ ಕೂಡ ಸಭೆಯನ್ನ ಮಾಡಲಾಗುತ್ತೆ. ಇತ್ತೀಚೆಗೆ ಒಂದು ಮತ್ಸ್ಯ ಮೇಳದಲ್ಲೂ ಕೂಡ ಇಬ್ರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ರು, ಆರಾಮಾಗಿಯೇ ಮಾತನಾಡ್ತಾ ಇದ್ರು. ರಾಹುಲ್ ವಿದೇಶದಿಂದ ಬರ್ತಾ ಇದ್ದಂತೆಯೇ ಮತ್ತೆ ಇದೀಗ ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡೋದಕ್ಕೆ ತಯಾರಿ ನಡೆಸಲಾಗ್ತಾ ಇರುವಂಥದ್ದು. ಇದೀಗ ಪವರ್ ಫೈಟ್ ಕಿತ್ತಾಟ ರಾಹುಲ್ ಗಾಂಧಿಯ ತನಕ ಹೋಗ್ತಾ ಇದೆ. ಸೊ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಮಾಡೋದಕ್ಕೆ, ಸಭೆ ಮಾಡೋದಕ್ಕೆ ಆಯೋಜನೆ ಮಾಡ್ತಾ ಇರುವಂಥದ್ದು.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ಕುವಾಡ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದೀಪಾ, ಒಂದ್ ಕಡೆ ಈ ಪವರ್ ಫೈಟ್ ಅನ್ನುವಂಥದ್ದು ಕಳೆದ ನಾ ಮೂರ್ನಾಲ್ಕು ದಿನಗಳಿಂದ ನಡೀತಾನೆ ಇದೆ. ಸೊ ಒಂದಷ್ಟು ಗೊಂದಲಗಳು ಕೂಡ ಇದೆ. ಒಂದ್ ಕಡೆ ಸಿಎಂ ನಾನೇ ಮುಂದುವರಿತೀನಿ ಅಂತಾರೆ, ಇನ್ನೊಂದ್ ಕಡೆ ಡಿ ಕೆ she ಅವರು ತಾನ್ಯಾಕೆ ಸಿಎಂ ಆಗಬೇಕು ಅನ್ನುವಂತಹ ಒಂದಷ್ಟು ಕಾರಣಗಳನ್ನ ಬಿಚ್ಚಿಡ್ತಾ ಇದ್ದಾರೆ. ಸೊ ಇದರ ಮಧ್ಯೆ ಇದೀಗ ಪವರ್ ಫೈಟ್ ವಿಚಾರ rahul gandhi ಯ ತನಕ ಹೋಗಿ ಮುಟ್ಟಿರುವಂತದ್ದು. ಇವತ್ತು ಹೈ ವೋಲ್ಟೇಜ್ ಮೀಟಿಂಗ್ ಸಹ ನಡೆಯುತ್ತೆ ಅನ್ನುವಂತಹ ಮಾಹಿತಿ ಇದೆ. ಮೀಟಿಂಗ್ ಎಲ್ಲಿ ನಡೆಯುತ್ತೆ, ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಯಾವೆಲ್ಲ ಮಹತ್ತರ ಬೆಳವಣಿಗೆಗಳು ಆಗ್ಬಹುದು, ಚರ್ಚೆಗಳಾಗಬಹುದು, ಜೊತೆಗೆ ಫೈನಲಿ ಇದಕ್ಕೆ ಇವತ್ತು ಇತಿಶ್ರೀ ಹಾಡ್ತಾರಾ ಅಂತ ಹೇಳ್ಬಿಟ್ಟು ದೀಪಾ.
ರೋಜಾ, ಮೀಟಿಂಗ್ ಅಂತೂ ಇವತ್ತಿಲ್ಲ. ಯಾಕಂದ್ರೆ ಆ ನಾಯಕರುಗಳು ಸಿಎಂ ಸೇರಿದಂತೆ ಅನೇಕ ಸಚಿವರುಗಳು, ಶಾಸಕರುಗಳು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಮಾತನಾಡಿ ಒಂದಿಷ್ಟು ಅಭಿಪ್ರಾಯವನ್ನು ಕೂಡ ಹಂಚಿಕೊಂಡಿದ್ದಾರೆ. rahul gandhi ವಿದೇಶದಿಂದ ವಾಪಸ್ಸಾದ ಬಳಿಕ ಇಲ್ಲಿಂದ ಅಂದ್ರೆ ಬೆಂಗಳೂರಿನಿಂದ ದೆಹಲಿಗೆ ಮಲ್ಲಿಕಾರ್ಜುನ್ ಖರ್ಗೆ ಹೋದ ಬಳಿಕ ಒಂದು ಇರುವಂತಹ ಅಭಿಪ್ರಾಯಗಳನ್ನ ಅವ್ರ ಮುಂದೆ ಇಡ್ತಾರೆ. ಇಟ್ಟ ಬಳಿಕ ಒಂದು ಮೀಟಿಂಗ್ ಅನ್ನ ಕರೆಯುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಇದನ್ನ ಇಲ್ಲಿಗೆ ಬಿಟ್ರೆ ಈ ಗೊಂದಲಗಳು ಇದೇ ರೀತಿಯಾಗಿ ಮುಂದುವರಿಸಿ ಇದಕ್ಕೊಂದು ಸ್ಪಷ್ಟ ಚಿತ್ರಣವನ್ನ ನೀಡಬೇಕು ಅಥವಾ ಸ್ಪಷ್ಟತೆಯನ್ನ ನೀಡಬೇಕು ಅನ್ನುವಂತಹದ್ದಾದ್ರೆ ಅದಕ್ಕೊಂದು ಆ, ಉನ್ನತ ಮಟ್ಟದ ಸಭೆಯನ್ನ ಕರೆದು ಹೈಕಮಾಂಡ್ ನಾಯಕರುಗಳು ಐದಾರು ಜನ ಏನಿದ್ದಾರೆ, ಆ ಐದಾರು ಜನ ನಾಯಕರುಗಳನ್ನ ಆ ಕೂತು ಜೊತೆಯಲ್ಲಿ ಮಾತನಾಡುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಇಬ್ಬರು ನಾಯಕರಿಗೆ ಸಿಎಂ ಮತ್ತೆ ಡಿ ಸಿ ಎಂ ಇಬ್ಬರಿಗೂ ಕೂಡ ಬುಲಾವ್ ನೀಡಿ ಅವರ ಮುಂದೆಯೇ ಈ ಒಂದು ಸಭೆ ಮಾಡುವಂತಹ ಸಾಧ್ಯತೆಗಳಿದೆ. ಆದ್ರೆ ಆ ನಾಳೆ ಏನು ಮಲ್ಲಿಕಾರ್ಜುನ್ ಖರ್ಗೆ ದೆಹಲಿಗೆ ಹೋಗ್ತಾರೆ, ಜೊತೆಗೆ rahul gandhi ವಿದೇಶದಿಂದ ಬಂದ ಬಳಿಕ ಈ ಸಭೆ ನಡೆಯುವ ಸಾಧ್ಯತೆಗಳಿದೆ. Roja.
All right, thank you Deepa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಮೀಟಿಂಗ್ ಇವತ್ತಂತೂ ಇಲ್ಲ ಅಂತ ಹೇಳ್ತಾ ಇದ್ರು ನಮ್ಮ ಪ್ರತಿನಿಧಿ. ಅಂದ್ರೆ ಫಸ್ಟ್ ವಿದೇಶದಿಂದ ಆಗಮಿಸಿದ ನಂತರ ಖರ್ಗೆ ಅವರು rahul gandhi ಅವರನ್ನ ಭೇಟಿ ಮಾಡಿ ಸದ್ಯಕ್ಕೆ ಇಲ್ಲಿ ನಡೀತಾ ಇರುವಂತಹ ಗೊಂದಲಗಳು, ಪವರ್ ಫೈಟ್ ಬಗ್ಗೆ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅದೆಲ್ಲವನ್ನು ಕೂಡ ಮೊದಲು rahul gandhi ಯ ಮುಂದೆ ಇಡ್ತಾರೆ. ಅದಾದ ನಂತರ ಹೈಕಮಾಂಡ್ ನಿರ್ಧಾರ ಏನ್ ತೆಗೆದುಕೊಳ್ಳುತ್ತೆ, rahul gandhi ಅವರ ಅಭಿಪ್ರಾಯ ಏನು, ಇದರ ಬಗ್ಗೆ.